ಬ್ರಹ್ಮದೇವರಿಗೆ ಪೂಜೆಯನ್ನ ಸಲ್ಸಂಗಿಲ್ಲ ಯಾಕಂತ ಹೇಳಿ ಒಂದ್ ಕಥೆ ತಿಳ್ಕೊಳ್ಳೋಣ. ಬ್ರಹ್ಮ ಮತ್ತ ವಿಷ್ಣು ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ ಹೇಳಿ ಜಗಳ ಮಾಡ್ತಿರ್ತಾರ. ಅವಾಗ ಇಬ್ರು ಕೂಡ್ಸಿ ಶಿವನ ಹತ್ರ ಹೋಗ್ತಾರ. ಅವಾಗ shiva ಇದ್ದಾವ ತನ್ನ ಬೃಹತ್ ಆಕಾರದ ಲಿಂಗ ರೂಪವನ್ನ ತಾಳಿ ನಿಲ್ತಾನ. ಅವಾಗ ಹೇಳ್ತಾನ, ತನ್ನ ಲಿಂಗದ ಮೇಲ್ಭಾಗವನ್ನ ಯಾರು ಮೊದಲಿಗೆ ನೋಡ್ತಾರೋ ಅವರು ಶ್ರೇಷ್ಠರು ಅಂತ. ಇಬ್ರು ಬ್ರಹ್ಮ ಮತ್ತ ವಿಷ್ಣು ಸುತ್ತಾಡಿ ಸುತ್ತಾಡಿ ಸುಸ್ತಾಗಿ ಹೋಗ್ತದ. ಆದ್ರ ಶಿವನ ಬೃಹತ್ ಆಕಾರದವನ್ನ ನೋಡ್ಲಿಕ್ಕಾಗುದಿಲ್ಲ. ಅವಾಗ ಒಂದ್ಸರಿ ಬ್ರಹ್ಮ ಇದ್ದವ ನೀರ್ ಒಳಗ ಕೇತಕಿ ಹೂವನ್ನ ನೋಡ್ತಾನ. ನಾನು ಸಾವಿರಾರು ವರ್ಷಗಳ ಹಿಂದೆ ಶಿವನ ತಲೆಯಿಂದ ಕೆಳಗ್ ಬಿದ್ದೀನಿ ಅಂತ ಹೇಳ್ತದ. ಅದಕ್ಕ ಕೇತಕಿ ಹೂವಿಗೆ ಬ್ರಹ್ಮ ಉಪಾಯ ಮಾಡಿ ಹೇಳ್ತಾನ, ನೀನು ಸಾವಿರಾರು ವರ್ಷಗಳ ಹಿಂದೆ ಶಿವನ ತಲೆಯ ಮೇಲಿದ್ದಾಗ ಬ್ರಹ್ಮ ಬಂದು ನಿಮ್ಮ ತಲೆಯನ್ನು ನೋಡಿ ಹೋಗ್ಯಾನ ಅಂತ ಶಿವನಿಗೆ ಹೇಳು ಅಂತ ಹೇಳ್ತಾನ. ಆ ಕೇತಕಿ ಹೂ ಸಹಿತ ಶಿವನಿಗೆ ಹೋಗಿ ಹಂಗೆ ಹೇಳ್ತದ. ಅವಾಗ ಶಿವನಿಗೆ ಅರಿವಾಗ್ ತಿಳಿತದ, ಬ್ರಹ್ಮ ಮತ್ತು ಕೇತಕಿ ಹೂ ಇಬ್ರು ಸುಳ್ಳು ಹೇಳಿಕತ್ತಾರಂತ. ಅದಕ್ಕ shiva ಇದ್ದವ ಬ್ರಹ್ಮನಿಗೆ ಯಾರೂ ಪೂಜಿಸಬಾರ್ದಂತ ಶಾಪವನ್ನ ಕೊಡ್ತಾನ. ಹಾಗೆ ಕೇತಕಿ ಹೂವನ್ನು ಪೂಜೆಗೆ ಯಾರು ಬಳಸಬಾರ್ದಂತ ಶಾಪವನ್ನ ಕೊಡ್ತಾನ. ಸುಳ್ಳು ಮಾತಾಡುದು, ಮೋಸ, ವಂಚನೆ ಮಾಡಿದ್ರ ಇಲ್ಲಿ ದೇವರಿಗೂ ಶಿಕ್ಷೆ ತಪ್ಪಿದ್ದಲ್ಲ. ಮಾನವರು ನಾವು ನೀವು ಯಾವ ಮೂಲೆಯ ಪತ್ರಿಗಳು?